Hi friends, welcome back. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಗುರುವಾರ. ಇವತ್ತು ಗುರುವಾರ ರಾಯರ ವಾರ, ಮನೇಲಿ ಪೂಜೆ ಎಲ್ಲ ಆಯಿತು. ಸೊ ನಾನಿವತ್ತು ಹೊರಗಡೆ ಹೊರಟಿದ್ದೀನಿ. ಹೊರಗಡೆ ಅಂದರೆ ಋತು ಕ್ಲಾಸಲ್ಲಿ ಒಂದು ಫಂಕ್ಷನ್ ಇಟ್ಕೊಂಡಿದ್ದಾರೆ. ಋತು ಸೀನಿಯರ್ಸ್ಗೆ ಅಂದರೆ ಫಿಫ್ತ್ ಟು ಟೆಂತ್ ಕ್ಲಾಸ್ ಅವ್ರಿಗೆ ಒಂದು ಚಿಕ್ಕ ಫಂಕ್ಷನ್ ಇಟ್ಕೊಂಡಿದ್ದಾರೆ. ಅವ್ರಿಗೆ ಮೆಂಟಲಿ ಮತ್ತು ಸಾಮಾನ್ಯವಾಗಿ ಪ್ರಿಪ್ರೇಷನ್ ಯಾವ ಥರ ಮಕ್ಕಳು ಹೊರಗಡೆ ಕಲ್ತಿದ್ದಾರೆ ಅಂತ ಒಂದು ಆ್ಯಕ್ಟಿವಿಟಿ ಥರ ಇಟ್ಕೊಂಡಿದ್ದಾರೆ. ಅದು ಮಕ್ಕಳ ಸಂತೆ ಅಂತ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಮಕ್ಕಳಿಗೆ ಬರೀ ಬುಕ್ಕಲ್ಲಿರೋದು ಮಾತ್ರ ಅಲ್ಲ, ಟೋಟಲಿ ಒಂಥರ ಸಾಮಾನ್ಯವಾಗಿ ಜನ್ರಲಾಗಿ ಯಾವ ಥರ ಕಲಿತಾರೆ ಮಕ್ಕಳು, ಜನ್ರಲಾಗಿ ಯಾವ ಥರ ಪ್ರಿಪೇರ್ ಆಗಿದ್ದಾರೆ ಅಂತ ಅವ್ರನ್ನ ಟೆಸ್ಟ್ ಮಾಡೋಕ್ಕೋಸ್ಕರ ಒಂದು ಮಕ್ಕಳ ಸಂತೆ ಅಂತ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ. ಗೈಸ್, ಈಗ ಮಕ್ಕಳು ಯಾವ ಥರ ರೆಡಿಯಾಗಿರ್ತಾರೆ, ಮಕ್ಕಳು ಪೇರೆಂಟ್ಸು ಮಕ್ಳಿಗೆ ಯಾವ ಥರ ಎಂಕರೇಜ್ಮೆಂಟ್ ಕೊಡ್ತಾರೆ, ಯಾವ ಥರ ರೆಡಿ ಮಾಡ್ಕೊಂಡು ಕರ್ಕೊಂಬಂದಿರ್ತಾರೆ ಅಂತ ನಾನು ಅಲ್ಲಿ ಹೋದ್ಮೇಲೆ ತಿಳಿಸ್ಕೊಡ್ತೀನಿ. ಗೈಸ್, ಇನ್ನೇನಿಲ್ಲ, ಮನೇಲಿ ಟಿಫನ್ ಎಲ್ಲ ಆಗಿದೆ, ಟಿಫನ್ ತಿಂದು ಹೊರಡಬೇಕು. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಮಕ್ಕಳು ಪ್ರೋಗ್ರಾಮ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಮಕ್ಕಳಿಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ. ಯಾಕಂದರೆ ನಿಮ್ಮ ಮಕ್ಕಳುಗಳ ಸ್ಕೂಲಲ್ಲಿ ಏನಾದರೂ ಈ ಥರ ಕಾರ್ಯಕ್ರಮ ಇಟ್ಕೊಂಡಿದ್ರೆ ನಿಮಗೂ ಮಕ್ಕಳನ್ನ ಯಾವ ಥರ ರೆಡಿ ಮಾಡಬೇಕು ಅಂತ ಒಂದು ಎಲ್ಪ್ ಆಗುತ್ತೆ. ಸೊ ಯಾವುದೇ ಮಕ್ಕಳಾಗಲಿ, ಕೆಲವೊಂದು ಮಕ್ಕಳಿಗೆ ಈ ಥರದ್ದೆಲ್ಲ ಗೊತ್ತೇ ಇರಲ್ಲ. ಮತ್ತು ಮಕ್ಕಳಿಗೆ ಈ ಥರ ಎಂಕರೇಜ್ಮೆಂಟ್ ಪೇರೆಂಟ್ಸ್ ಕೂಡ ಕೊಡಲ್ಲ. ಸೊ ಮಕ್ಕಳಿಗೆ ಆದಷ್ಟು ಈ ಥರದ್ದೆಲ್ಲ ಆ್ಯಕ್ಟಿವಿಟಿಗೆಲ್ಲ ಭಾಗವಹಿಸಲು ಆ್ಯಸ್ ಎ ಪೇರೆಂಟ್ಸ್ ಆಗಿ ನೀವು ಹೆಲ್ಪ್ ಮಾಡಿದ್ರೆ ಮಕ್ಳಿಗೆ ತುಂಬ ಒಳ್ಳೆಯದು. ಸೊ ಹಾಗಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಪ್ರೋಗ್ರಾಮು. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ ಅಂತ ಹೇಳ್ತಾ, ನಿಮ್ಮ ಒಂದು ಸಬ್ಸ್ಕ್ರೈಬು ನಮ್ಮಂಥ ಹೆಣ್ಮಕ್ಳಿಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ಸೊ ಗೈಸ್, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ.
ಸ್ನೇಹಿತರೆ, ನಾವು ಸ್ಕೂಲ್ ಹತ್ರ ಬಂದ್ವಿ. ಸ್ಕೂಲಲ್ಲಿ ಫ್ರಂಟಲ್ಲಿ ಸ್ಟೇಜ್ ಹಾಕಿರ್ತಾರೆ ಅಂದ್ಕೊಂಡಿದ್ವಿ, ಬಟ್ ಬ್ಯಾಕ್ ಸೈಡಲ್ಲಿ ಜಾಗ ಚಿಕ್ಕದು ಅಂತ ಬ್ಯಾಕ್ ಸೈಡಲ್ಲಿ ಹಾಕಿದ್ದಾರೆ. ನೋಡ್ತಿರ್ಬೋದು, ಬ್ಯಾನರ್ ಕೂಡ ಹಾಕಿ ಹಾಕಿದ್ದಾರೆ, ಆಹಾರ ಮೇಳ ಮತ್ತು ಮಕ್ಕಳ ಸಂತೆ ಅಂತ. ಹೆಸರೇ ತುಂಬ ಚೆನ್ನಾಗಿದೆ. ಹಾಗೆ ಮೊದಲನೇದಾಗಿ ಗಣೇಶನಿಟ್ಟು ಪೂಜೆ ಮಾಡಿದ್ದಾರೆ. ಕಾರ್ಯಕ್ರಮ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಗೈಸ್, ನೋಡ್ತಿರ್ಬೋದು. ಎಲ್ಲ ಮಕ್ಕಳುಗಳು ಮಕ್ಕಳು ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡು ಬಂದಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಥರದ ಐಟಮ್ಸು, ಒಂದೊ ಒಬ್ಬೊಬ್ಬರು ಒಂದೊಂದು ಥರದ್ದು ಟೆಕ್ನಿಕ್ನ ಬಳಸಿ ಅವ್ರದ್ದೇ ರೀತಿ ಶೈಲೀಲಿ ಸಂತೆ ನಡೆಸ್ತಾಯಿದ್ರು. ಏಕೆಂದರೆ ನೋಡ್ತಿರ್ಬೋದು, ಅವರವರ ಒಂದು ಸ್ಟೂಲ್ಗೆ ಅವ್ರವ್ರದ್ದು ನೇಮು, ಅಂದರೆ ಅವ್ರು ಏನು ವ್ಯಾಪಾರಕ್ಕೆ ಇಟ್ಕೊಂಡಿರ್ತಾರೆ ಅದನ್ನು ನೇಮ್ ಹಾಕಿಟ್ಕೊಂಡಿದ್ರು. ಹಾಗೆ ಹಳ್ಳೀಲಿ ಸಂತೆ ನಡಿಬೇಕಾದರೆ ಹೇಗೆ ದೊಡ್ಡವರು ತರಕಾರಿ ಮಾರಬೇಕಾದ್ರೆ ಅಥವಾ ಹೇಗೆ ಕರೀತಾರೆ, ಅದೇ ಥರ ಮಕ್ಕಳು ಕೂಡ ಕರೀತಾಯಿದ್ರು. ನಂಗೆ ತುಂಬಾ ಖುಷಿ ಆಯಿತು. ಮಕ್ಕಳಲ್ಲೂ ಈ ಥರದ್ದು ಕಲೆ ಇದೆಯಲ್ವಾ, ಯಾವುದೇ ರೀತಿ ಅವ್ರಿಗೆ ನಾವು ಮಕ್ಕಳು ಅವ್ರನ್ನ ಕರೆಯೋದು ಹೆಂಗಪ್ಪ ಅನ್ನೋ ಯಾವುದೇ ಅಂಜಿಕೆ ಇಲ್ಲ, ಒಂಥರ ಫ್ರೀಡಮಾಗಿ ಅವರು ಸಂತೆನ ಮಾಡ್ತಾಯಿದ್ರು. ತುಂಬ ಖುಷಿ ಆಯಿತು ನೋಡ್ತಾ. ಯಾಕಂದರೆ ಪ್ರತಿಯೊಂದು ಮಕ್ಕಳಿಗೂ ಈ ಥರದ್ದೊಂದು ಧೈರ್ಯ ಬರಬೇಕು, ನಾಲ್ಕು ಜನ ಮುಂದೆ ನಿಂತು ಮಾತಾಡೋ ಅಂಥ ಶಕ್ತಿ ಬರಬೇಕು. ಹಾಗೆ ಅವ್ರಿಗೆ ವ್ಯಾಪಾರ ಅಂದರೆ ಏನು, ವ್ಯಾಪಾರ ಯಾವ್ದು ಇಷ್ಟ ಆಗುತ್ತೆ, ಎಷ್ಟು ದುಡ್ಡು ಕೊಟ್ಟರೆ ನಾವು ಎಷ್ಟು ಚೇಂಜ್ ಕೊಡಬೇಕಾಗತ್ತೆ, ಇದೆಲ್ಲ ತುಂಬ ತಿಳುವಳಿಕೆ ಬರುತ್ತೆ ಇಂಥ ಒಂದು ಆ್ಯಕ್ಟಿವಿಟೀಲಿ. ಹಾಗಾಗಿ ಈ ಥರದ್ದೆಲ್ಲ ಮಕ್ಕಳು ಮಕ್ಕಳಿಗಾಗಿ ಮಾಡಿದ್ರೆ ತುಂಬ ಒಳ್ಳೆಯದು. ಸಾಮಾನ್ಯ ಜ್ಞಾನ ಹೆಚ್ಚುತ್ತೆ, ಹಾಗೆ ಅವ್ರನ್ನ ಅದ್ರ ದುಡ್ಡಿನ ಬೆಲೆ ಗೊತ್ತಾಗುತ್ತೆ, ವಸ್ತು ಬೆಲೆ ಗೊತ್ತಾಗುತ್ತೆ ಮಕ್ಕಳಿಗೆ. ಹಾಗೆ ಮಕ್ಕಳಲ್ಲಿ ಒಂಥರ ಏನೋ ಒಂದು ನಾವು ಈ ಥರದ್ದೆಲ್ಲ ಮಾಡ್ತೀವಿ ಅನ್ನೋ ಒಂದು ಧೈರ್ಯ ಬರುತ್ತೆ. ಎಷ್ಟೋ ಮಕ್ಕಳು ನಾಲ್ಕು ಜನ ಮುಂದೆ ನಿಂತು ಮಾತಾಡೋದಕ್ಕೆ ಹಿಂಜರಿಯುವಂಥ ಕಾಲ ಬಂದಿದೆ. ಸೊ ಈ ಥರದ್ದೆಲ್ಲ ಮಾತು ಮಾಡಿದ್ರೆ ಕ್ಲಾಸ್ಗಳಲ್ಲಿ ನಿಜವಾಗ್ಲೂ ಒಂದು ಒಳ್ಳೆಯ ಪ್ರೋಗ್ರಾಮ್ ಇದು. ನನಗೆ ತುಂಬ ಖುಷಿ ಆಯಿತು ಗೈಸ್. ನಾನು ಬಾಯಲ್ಲಿ ಹೇಳೋದಕ್ಕಿಂತ ಅವ್ರು ಹೇಗೆ ವ್ಯಾಪಾರ ಮಾಡ್ತಿದ್ದಾರೆ ಅಂತ ನೀವೇ ಒಂದು ಸಲ ಕೇಳಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿದೆ ಈ ಒಂದು ವಾತಾವರಣ ಅಂದರೆ ನಂಗೆ ತುಂಬಾ ಇಷ್ಟ ಆಯಿತು. ಆ ಮಕ್ಕಳ ಧೈರ್ಯ, ಅವರಲ್ಲಿರೋ ಅಂಥ ಖುಷಿ ನಿಜವಾಗ್ಲೂ ಹೇಳ್ತಿರೋದು ತುಂಬಾ ಚೆನ್ನಾಗಿದೆ. ಹಾಗೆ ಅವರು ವ್ಯಾಪಾರ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಅವ್ರು ಜನನ ಕರೀತಿದ್ರಲ್ಲ, ಅಟ್ರಾಕ್ಷನ್ ಮಾಡ್ತಿದ್ರಲ್ಲ, ಆ ರೀತಿ ತುಂಬಾ ಚೆನ್ನಾಗಿದೆ.
ಏ ಬಾರ ಇಲ್ಲಿ. ತೆಂಗಿನಕಾಯಿ ಎಷ್ಟಪ್ಪ?
ಆಂಟಿ ಹತ್ತು ರೂಪಾಯಿ ತಾಳೆ ಆಂಟಿ, ಇಪ್ಪತ್ತು ರೂಪಾಯಿ ಪ್ಲೀಸ್ ಪ್ಲೀಸ್ ತಗೋಬೇಕು.
ಓ ಪ್ಲೀಸ್, ತೆಂಗಿನಕಾಯಿ ನಾವೇ ತಂದ್ಕೊಡ್ತಿದ್ವಲ್ಲ, ನಾವೇ ಮನೆಯಿಂದ ತಂದ್ಕೊಡ್ತಿದ್ವಲ್ಲ.
ಹಾ, ನಿಮಗೆ ಗೊತ್ತಿಲ್ಲ, ಅದು ಸ್ಟಾಲ್ ನಂಬರ್ ಮೂವತ್ತಾರು.
ಮೂವತ್ತಾರು ರೂಪಾಯಿ ಅಂತ ಹಾಕ್ಬಿಟ್ಟಿದೆ ಮತ್ತೆ ಇಲ್ಲಿ. ಸ್ಟಾಲ್ ನಂಬರಾ? ಓ ಹಂಗೆ. ಹಾ, ಉಲ್ಲಾಸಮ್ಮನೆ
ಮತ್ತೊಂದು ತಮ್ಮ ಹೇಳ್ತಿದ್ದ.
ಅವನು ಹೇಳ್ತಾನೆ ಅಷ್ಟೇ.
ಆಂಟಿ ತಗೊಳ್ಳಿ ಆಂಟಿ, ತಗೋಬೇಕು ಆಮೇಲೆ.
ಹಾ, ಬಂದೆ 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 ನಿನ್ನ ಹತ್ರಕ್ಕೆ ಬರ್ತೆ ಖಂಡಿತ. ಏನ್ ಮಾಡ್ಕೊಂಡ್ ಬಂದಿದೆ ಇದು? ಫ್ರೂಟ್ ಸಲಾಡಾ?
ಹಾ, ಫ್ರೂಟ್ಸ್ ಸಲಾಡ್, ಇದು ಕಸ್ಟರ್ಡ್.
ಕಸ್ಟರ್ಡ್
ಹ್ಮ್, ಹಿಂಗಿದೆ. ತಗೋಬೇಕು ಇವಾಗ, ತಗೊಂತೀರಾ ಈಗ?
ತೆಗಿ ತೆಗಿ ಹಾಕೊಡು.
ಹಾಕೊಡ್ಲಾ?
ಎಷ್ಟಿದು ಒಂದು ಬೌಲು?
ಫಿಫ್ಟೀನ್.
ಫಿಫ್ಟೀನಾ? ಫಿಫ್ಟೀನ್ ಜಾಸ್ತಿ ಆಯ್ತು.
ಏ ತಗೊಳ್ಳಿ ಆಂಟಿ.
ಏ ಫಿಫ್ಟೀನ್ ಜಾಸ್ತಿ ಆಯ್ತು ಕಣೆ.
ಅಯ್ಯೋ, ಫ್ರೂಟ್ ರೇಟ್ ಎಷ್ಟಿದೆ ಗೊತ್ತಲ್ಲ. ಆಂಟಿ ಮಜ್ಜಿಗೆ.
ಮಜ್ಜಿಗೆ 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 ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ.
ಇದೇನಿದು?
ನಿಪ್ಪಟ್ಟು ಗೊಜ್ಜಲ ಗೊಜ್ಜಲ.
ಗೊಜ್ಜವಲಕ್ಕಿ. ಓಕೆ.
ಶ್ವೇತಾ ಮ್ಯಾಮ್. ತೆಂಗಿನಕಾಯಿ ತೆಂಗಿನಕಾಯಿ ಫ್ರೆಶ್ ಫ್ರೆಶ್ ತೆಂಗಿನಕಾಯಿ.
ಹುಳ್ಳಿಕಾಳು ಹೆಂಗೋ?
ಹುಳ್ಳಿಕಾಳು ಮೂವತ್ತೈದು ರೂಪಾಯಿ ಅರ್ಧ ಕೆಜಿ, ಎಪ್ಪತ್ತು ರೂಪಾಯಿ ಕೆಜಿ.
ಅಲ್ಲ, ಇದೊಂದು ಕೆ ಜಿ ಇದೆಯಾ? ತೂಕ ಮಾಡ್ಕೊಂಡ್ ಬಂದಿದ್ಯಾ? ಹೌದಾ? ಸ್ವಲ್ಪ ಸೈಡ್ ಕೊಡೋ, ಹುಣಸೆ ಹಣ್ಣು ಕೊಡೋ. ಎಷ್ಟು ಪಾನಿಪುರಿ? ಹತ್ತು ರೂಪಾಯಿ ಒಂದು ಪ್ಲೇಟಾ? ಹಾಂ, ಬರ್ತೀವಿ ಬರ್ತೀವಿ. ಮೇಡಮ್ ಟೇಸ್ಟ್ ನೋಡ್ತಿದ್ದೀರಾ?
ಆಂಟಿ ಬನ್ನಿ.
ತಗೊಂತೀವಿ ತಗೊಂತೀವಿ.
ಎಷ್ಟು ಟೆನ್ ರುಪೀಸ್ ತಗೊಳ್ಳೋಣ ಕನ್ಸೆಷನ್ ಟೆನ್ ರುಪೀಸ್.
ಅಲ್ಲ ಮಜ್ಜಿ ಕೂಗ್ರಿ ಜೋರಾಗೆ. ತಗೊಂಡ್ ತಗೊಂಡ್ ತಡ್ರು. ಎಷ್ಟು? ಹತ್ತು ರೂಪಾಯಿ. ಹತ್ತು ರೂಪಾಯಿಗೆ ಐದು ಪೂರಿ ಇರುತ್ತಾ?
ತಾಳಿ ಆಂಟಿ ತಿನ್ನಿ ಅನ್ಬೇಕು, ನೋಡ್ಕೊಂಡು ಹೋಗ್ಬೇಕು, ತಗೊಂಡು ಟೇಸ್ಟ್ ನೋಡ್ಬೇಕು ಅನ್ಬೇಕು.
ವೆನಿಲಾ ಕೇಕು ಎಷ್ಟು ಒಂದು?
ಐದು ರೂಪಾಯಿ.
ಫೈವ್ ರುಪೀಸಾ?
ಫ್ರೆಂಡ್ಸ್ ನೋಡಿದ್ರಲ್ಲ, ನೀವೇ ಕೇಳಿಸ್ಕೊಂಡ್ರಿ ಎಲ್ಲ. ಮಕ್ಕಳ ಸಂತೆ ದೊಡ್ಡವ್ರ ಸಂತೆಗಿಂತನೂ ಹತ್ತು ಪಟ್ಟು ಮೇಲಿದೆ. ಯಾಕಂದರೆ ಮಕ್ಕಳಿರೋ ಕಡೆ ಶಬ್ದ, ಆ ಖುಷಿ, ಆ ಒಂಥರ ಏನೋ ಮುಗ್ಧತೆ ತುಂಬಾ ಚೆನ್ನಾಗಿತ್ತು. ನಾವು ಎಕ್ಸ್ ಹೇಳೋದಕ್ಕೆ ಆಗಲ್ಲ, ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತು. ಆ ಮಕ್ಕಳಲ್ಲಿರೋ ಅಂಥ ಕ್ಯೂರಿಯಾಸಿಟಿ, ಆ ಸಂತೆ ಮಾಡೋ ಒಂದು ಶೈಲಿ ದೊಡ್ಡವ್ರನ್ನೂ ಮೀರಿಸ್ತಿದೆ, ಅಷ್ಟು ಚೆನ್ನಾಗಿದೆ. ಎಲ್ಲ ಥರದ ವೆರೈಟಿ ಮನೆಯಲ್ಲಿ ತುಂಬ ಜನ ಮಾಡ್ಕೊಂಡು ತಂದಿರೋರಿದ್ದಾರೆ. ಸಾಲಿಡ್ಸ್ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ತುಂಬ ಇದೆಲ್ಲ ಹೋಮ್ ಮೇಡ್ಸೇ ಇದೆಲ್ಲ ಮಾಡಿರೋದು. ಮತ್ತು ಪೇರೆಂಟ್ಸು ತುಂಬಾ ಶ್ರಮ ವಹಿಸಿದ್ದಾರೆ ಮಕ್ಕಳಿಗಾಗಿ. ಯಾಕಂದರೆ ಎಲ್ಲ ಮಕ್ಕಳಿಗೂ ಸಪೋರ್ಟಿಂಗಾಗಿ ನಿಲ್ಲೋದು ನೈಂಟಿ ನೈನ್ ಪರ್ಸೆಂಟು ಪೇರೆಂಟ್ಸೇ. ಸೊ ಎಲ್ಲ ಮಕ್ಕಳಿಗೂ ತುಂಬಾ ಚೆನ್ನಾಗಿ ಪೇರೆಂಟ್ಸು ಸಪೋರ್ಟ್ ಕೊಟ್ಟಿದ್ದಾರೆ. ಗೈಸ್, ಆ ಥರ ಸಪೋರ್ಟ್ ಇದ್ದರೆ ಈ ಥರದ್ದೆಲ್ಲ ಮಾಡೋಕ್ಕೆ ಸಾಧ್ಯ. ಹಾಗೆ ಮಕ್ಕಳು ತುಂಬ ಖುಷಿಯಾಗಿದ್ದು, ಯಾಕಂದರೆ ಅದೊಂದು ಸಂತೆ ಅಂದರೆ ಎಲ್ಲರೂ ಬರೋರು, ಕೇಳೋರು, ತಗೊಳೋರು, ತಿನ್ನೋರು, ದುಡ್ಡು ಕೊಡೋರು, ಅವರಿಗೆ ಅದೇ ಒಂದು ಖುಷಿ. ನಾನು ವ್ಯಾಪಾರ ಮಾಡ್ತಿದ್ದೀನಿ, ನಾನು ದುಡಿತಿದ್ದೀನಿ ಅನ್ನೋ ಅನ್ನೋ ಒಂದು ಫೀಲಲ್ಲಿ ಅವರಿದ್ದಾರೆ. ಗೈಸ್, ತುಂಬಾ ಖುಷಿ ಆಯಿತು. ಎಲ್ಲ ಥರದ್ದು, ಎಸ್ಪೆಷಲಿ ನನಗೆ ತುಂಬ ಖುಷಿಯಾಗಿದ್ದು ಅಂದರೆ ಸೊಪ್ಪು, ಹಾಗೆ ತೆಂಗಿನಕಾಯಿ ಥರದ ರಾಗಿ ಹಿಟ್ಟು, ಕಾಳುಗಳು, ಇದೆಲ್ಲ ಮಕ್ಳಿಗೆ ಐಡಿಯಾ ಎಷ್ಟು ಚೆನ್ನಾಗಿ ಓಡಿಸಿದ್ದಾರೆ ಅಂದರೆ ಇದೆಲ್ಲ ಇಡಬೇಕು ಸಂತೇಲಿ ಅನ್ನೋದು ಮಕ್ಕಳಲ್ಲಿ ಬಂದಿದೆಯಲ್ಲ, ಅದು ತುಂಬಾ ಖುಷಿ ಆಯಿತು. ಹಾಗೆ ಮಕ್ಕಳು ಜನಗಳನ್ನ ಎಷ್ಟು ಪ್ರೀತಿಯಿಂದ ಕರೆದು ತಗೋಬಾರ್ದು ಅನ್ನೋರು ಕೂಡ ತಗೋಬೇಕು, ಆ ಥರ ನೀಟಾಗಿ ಮಾತಾಡಿಸ್ತಿದ್ರು. ಗೈಸ್, ತುಂಬ ಜನ ಅವ್ರ ಪೇರೆಂಟ್ಸ್ನ ಹೆಲ್ಪ್ ತೊಗೊಂಡಿದ್ರು, ತುಂಬ ಚೆನ್ನಾಗಿ ಸಪೋರ್ಟ್ ಕೂಡ ಮಾಡ್ತಾರೆ. ನೋಡ್ತಾ ಇರ್ಬೋದು, ತಾತ ಒಬ್ಬರು ಎಳ್ನೀರನ್ನ ಕೊಚ್ಕೊಡೋದಕ್ಕೆ ಅಂತ ಎಲ್ಪಿಗೆ ಮೊಬ್ಬ ಮೊಮ್ಮಗನ ಜೊತೆ ಬಂದವರೆ. ನಿಜವಾಗ್ಲೂ ಅವ್ರಿಗೆ ಎಷ್ಟು ಖುಷಿ ಅಂದರೆ ಮಕ್ಕಳು ಇದೆಲ್ಲ ಮಾಡ್ತಿದ್ದಾರಲ್ಲ ಅನ್ನೋದೇ ಒಂದು ಖುಷಿ ಅವ್ರಿಗೆ. ನೋಡಿ ಗೈಸ್, ಯಾವ್ಯಾವ ಥರದ ಹಣ್ಣುಗಳಾಗಿರ್ಬೋದು, ತರಕಾರಿ ಆಗಿರ್ಬೋದು, ಸಂತೆ ಹೆಂಗೆ ನಡೆಯುತ್ತೋ ಹಂಗೆ ನಡೀತು. ದೊಡ್ಡವರು ಸಂತೆಗೆ ಮಾರೋದಕ್ಕೆ ಕೂತಿಲ್ಲ, ಮಕ್ಕಳು ಕೂತಿದ್ದಾರೆ. ಹಾಗೆ ಇಲ್ಲೊಂದು ಸ್ವಲ್ಪ ಗೇಮ್ ಕೂಡ ಇದೆ, ನೋಡ್ತಿರ್ಬೋದು. ಎಲ್ಲ ಸಂತೆ ತರಕಾರಿ, ಹೂವು, ಹಣ್ಣು ಆ ಥರದ್ದು ಇಟ್ಕೊಂಡ್ರೆ ಇವನು ಡಿಫ್ರೆಂಟಾಗಿ ಇಟ್ಟಿದ್ದಾನೆ. ಒಂದು ಸಂತೆ ಅಂತ ಬಂದರೆ ಒಂದು ಆಟನೂ ಇರಬೇಕಲ್ವ. ಸೊ ಇಲ್ಲಿ ಮೂರು ರೋಲ್ ಕೊಡ್ತಾನೆ. ಆ ಮೂರು ರೋಲಲ್ಲಿ ಒಂದು ಲೈನ್ ಇರುತ್ತೆ. ಆ ಲೈನಲ್ಲಿ ನಿಂತ್ಕೊಂಡು ಇಶ್ ಇಟ್ಟಿರೋವಂಥ ಇಷ್ಟು ಐಟಮ್ಗೆ ಆ ರಿಂಗ್ನ ಎಸಿಬೇಕು. ರಿಂಗ್ ಕೊಟ್ಟಿರ್ತಾರೆ. ಆ ರಿಂಗ್ನ ಕೊಟ್ಟರೆ, ಎಸೆದ್ರೆ ಅದರಲ್ಲಿ ಯಾವ ಐಟಮ್ಗೆ ಎಸಿತಾರೋ ಆ ಐಟಮ್ಗೆ ಅವ್ರಿಗೆ ಕೊಡ್ತಾರೆ. ಹಾಗೆ ಇವನು ಹಪ್ಪಳ ಇಟ್ಕೊಂಡಿದ್ದ, ತುಂಬಾ ಚೆನ್ನಾಗಿತ್ತು. ಫಿಫ್ಟಿ ರುಪೀಸ್ ಒಂದು ಪ್ಯಾಕ್ ಅಂತ ಅಂತಿದ್ದ. ಎಲ್ಲರೂ ತುಂಬ ಇಷ್ಟಪಟ್ಟು ತೊಗೊತಿದ್ರು, ಮನೇಲೇ ಮಾಡಿರೋ ಅಂಥ ಹಪ್ಪಳ. ಸೊ ಹಾಗೆ ತುಂಬ ಜನ ಹುಡುಗರುಗಳು ಅವರವರು ಪೇರೆಂಟ್ಸ್ ಎಲ್ಪ್ ತೊಗೊಂಡಿದ್ದಾರೆ. ಮನೇಲೇ ತುಂಬ ಚೆನ್ನಾಗಿ ಎಲ್ಲ ಐಟಮ್ಗಳನ್ನು ಮಾಡಿಸ್ಕೊಂಬಂದಿದ್ದಾರೆ. ಹಾಗೆ ಅಲ್ಲಲ್ಲೇ ಸ್ವಲ್ಪ ಗೇಮ್ಗಳು ಕೂಡ ಇದು ಮಾಡಿದರು. ಯಾವತ್ತೇ ಇದ್ದರೂ ಮಕ್ಕಳಿಗೆ ಒಂದು ಇಂಡಿಪೆಂಡೆಂಟಾಗಿ ಬದುಕೋದಕ್ಕೆ ಈ ಥರದ್ದೆಲ್ಲ ಒಂದು ಆ್ಯಕ್ಟಿವಿಟಿನ ಮಾಡಿದ್ರೆ ಅವ್ರಿಗೂ ಒಂದು ಸ್ಟೇಜ್ ಅಂತ ಬರುತ್ತೆ. ಹಾಗೆ ಸ್ಟೇಜ್ ಮೇಲೆ ನಿಲ್ಲೋದು ಹೆಂಗೆ, ಒಂದು ನಾಲ್ಕು ಜನ ಇದ್ದಾಗ ಮಾತಾಡೋದು ಯಾವ ಥರ, ಹಾಗೆ ಒಂದು ಯಾವುದೇ ಒಂದು ಈಗ ಸಂತೆಯಿಂದ ಬಂದರೆ ದುಡ್ಡು ಕೊಡೋದು ತೊಗೊಳೋದು ಅನ್ನೋದಿರುತ್ತೆ. ಅವ್ರಿಗೆ ಎಷ್ಟು ಕೊಟ್ಟರೆ, ಈಗ ರುಪ್ ಹಂಡ್ರೆಡ್ ರುಪೀಸ್ ಕೊಟ್ಟರೆ ಚೇಂಜ್ ಎಷ್ಟು ಕೊಡಬೇಕು, ಅವ್ರು ಏನು ತಗೊಂಡಿದ್ರು, ನಾನು ಎಷ್ಟು ಚೇಂಜ್ ಕೊಡಬೇಕು, ಈ ಒಂದು ಸಂತೆಯಿಂದ ಎಷ್ಟು ಅನುಕೂಲತೆಗಳಾಗಿದೆ ಅಂದರೆ, ಫಸ್ಟ್ ಒನ್ನು ಮ್ಯಾಥಮೆಟಿಕ್ಸ್ ಏನು ಅಂತ ಫಸ್ಟ್ ಮಕ್ಕಳಿಗೆ ಅರ್ಥ ಆಗುತ್ತೆ. ಚೇಂಜ್ ಯಾವ ಥರ ಕೊಡಬೇಕು, ಎಷ್ಟು ರೂಪಾಯಿ ಆಗಿದೆ ಅನ್ನೋದು ಒಂದು ಅರ್ಥ ಆಗುತ್ತೆ. ಹಾಗೆ ವಸ್ತು ಬೆಲೆ ಗೊತ್ತಾಗುತ್ತೆ, ದುಡ್ಡಿನ ಬೆಲೆ ಗೊತ್ತಾಗುತ್ತೆ, ಸಾಮಾನ್ಯ ಜ್ಞಾನ ಹೆಚ್ಚುತ್ತೆ. ಅಪ್ಪ ಅಮ್ಮ ಯಾವ ಥರ ಕಷ್ಟಪಡ್ತಾರೆ ನಮಗಾಗಿ. ಈ ಎಷ್ಟೋ ಜನ ಜಮೀನಲ್ಲಿ ತುಂಬ ಕೃಷಿಕರು ಜಾಸ್ತಿ ಇದ್ದಾರೆ ಮಕ್ಕಳನ್ನ ಓದಿಸ್ತಿರೋರು. ಆ ಮ ಆ ಮಕ್ಕಳನ್ನ ಎಷ್ಟು ಕಷ್ಟಪಟ್ಟು ಓದಿಸ್ತಿದ್ದಾರೆ ಅಂತ ಆ ಮಕ್ಳಿಗೆ ಗೊತ್ತಾಗುತ್ತೆ. ಸೊ ಇದರಿಂದ ತುಂಬಾ ಅಡ್ವಾಂಟೇಜ್ ಇದೆ. ಬರೀ ಬುಕ್ಕಲ್ಲಿ ಅಲ್ದಲೇ ಬುಕ್ಕಲ್ಲೆಲ್ಲ ಈ ಥರದ್ದೆಲ್ಲ ಇಟ್ಟಿರೋಕ್ಕೆ ತುಂಬ ಕಡಿಮೆ. ಸೊ ಈ ಥರದ್ದೆಲ್ಲ ಮಾಡಿದ್ರೆ ಮಕ್ಕಳಿಗೆ ಒಂಥರ ಮೆಂಟಲಿ ಫಿಸಿಕಲಿ ತುಂಬ ಸ್ಟ್ರಾಂಗ್ ಆಗ್ತಾರೆ. ಹಾಗೆ ನಾಲ್ಕು ಜನಕ್ಕೆ ಹೇಳೋ ಥರ ಅವ್ರಿಗೆ ಗೊತ್ತಾಗುತ್ತೆ, ಈ ಥರ ಇರುತ್ತೆ, ನಾವು ಈ ಥರ ಬದುಕಬೇಕು, ಇದ್ರ ಬೆಲೆ ಇಷ್ಟಿದೆ ಅಂಥದ್ದು ಒಂದು ಅವರಿಗೆ ಮೆಂಟಲಿ ಆಗಿ ಸ್ಟಡಿ ಆಗ್ತಾರೆ. ಸೊ ಗೈಸ್, ನಂಗೆ ತುಂಬಾ ಇಷ್ಟ ಆಯಿತು ಈ ಥರದ್ದೆಲ್ಲ. ಮಕ್ಕಳಲ್ಲಿ ಒಂದು ಒಳ್ಳೆಯ ಕ್ರಿಯೇಟಿವ್ ಮೈಂಡನ್ನ ಸ್ಕೂಲವರು ಮೂಡಿಸ್ತಾರೆ. ಇದೇ ಥರ ಒಳ್ಳೊಳ್ಳೆ ರೀತಿ ಮಾಡಲಿ ಅಂತ ಹೇಳ್ತಾ ಈ ಒಂದು ಗೇಮು ನನಗೆ ತುಂಬ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಈ ಒಂದು ಗೇಮಲ್ಲಿ ಆ ಸೈಡ್ ಮತ್ತು ಈ ಸೈಡ್ ಎರಡು ಒಂದು ರಟ್ಟಿಂದು ಮಧ್ಯೆ ಒಂದು ತಂತಿನ ಹಾಕಿದ್ದಾರೆ. ಹಾಗೆ ಇಲ್ಲಿ ಎಲೆಕ್ಟ್ರಿಕ್ ಲೈನ್ನ ಕನೆಕ್ಷನ್ ಕೊಟ್ಟಿದ್ದಾರೆ. ಈ ತಂತಿನ ಟ್ವಿಸ್ಟ್ ಮಾಡಿರ್ತಾರೆ. ಇಲ್ಲಿ ಕಾಣಿಸ್ತಿದೆಯಲ್ಲ ಪೆನ್ ಟೈಪು, ಆ ಪೆನ್ನನ್ನು ಆ ಹೋಲ್ಸ್ ತಂತಿ ಒಳಗಡೆನೇ ತೊಗೊಂಬರ್ಬೇಕು. ಎಲ್ಲೂ ಕೂಡ ಆ ತಂತಿಗೆ ಅದು ಟಚ್ ಆಗಬಾರ್ದು. ಆ ಟಚ್ ಆದರೆ ಅದು ಬ್ಲ ಬಜಾರ್ನ ಹೊಡ್ಕೊಳುತ್ತೆ, ಅಂದರೆ ಮೂರು ಶಬ್ದ ಬರುತ್ತೆ. ಸೊ ಆ ಶಬ್ದ ಆಗದಿರೋ ಥರ ಆ ತಂತಿ ಒಳಗಡೆ ಪಾ ಸ್ಟಾರ್ಟಿಂಗಿಂದ ಹಿಡಿದು ಕೊನೆವರೆಗೂ ಎಂಡ್ ಮಾಡಬೇಕು. ಆ ಥರ ಗೇಮ್ ಅದು ಗೈಸ್. ನಾನು ಕೂಡ ಮತ್ತು ಕೆಲವೊಂದು ಐಟಮ್ಗಳ ತೊಗೊಂಡೆ. ಈಗ ನರ್ಸರಿ ಮಕ್ಕಳನ್ನ ಕರ್ಕೊಂಡ್ಬಿಟ್ಟು ಬಂದಿದ್ದಾರೆ ಆ ಮಕ್ಕಳ ಸಂತೆಗೆ. ಅವರು ಕೂಡ ನೋಡಿ ಖುಷಿ ಪಡಲಿ ಅನ್ನೋದೇ ಅವರ ಆಸೆ. ಗೈಸ್, ನೋಡ್ತಿರ್ಬೋದು, ಮಕ್ಕಳು ಎಲ್ಲ ತುಂಬ ಕ್ಯೂರಿಯಾಸಿಟಿ ಆಗಿದ್ದಾರೆ. ನನ್ನ ಮಗನೂ ಕೂಡ ಬಂದ ಅಲ್ಲಿಗೆ. ಎಲ್ಲರಿಗೂ ಒಂಥರ ಈ ಮಕ್ಳಿಗೆ ಸಂತೆ ಅಂದರೆ ಹಿಂಗಿರುತ್ತೆ ಅನ್ನೋದೇ ಒಂದು ಮೈಂಡು. ಎಲ್ಲರೂ ಅವ್ರವ್ರ ಪೇರೆಂಟ್ಸ್ ಹತ್ರ ದುಡ್ಡು ಇಸ್ಕೊಂಬಂದಿದ್ರು. ನಾನು ನಮ್ಮ ಋತುಂಗೆ ನಾನು ಕೂಡ ಕೂಡ ಅವ್ನಿಗೇನು ಇಷ್ಟ ಆಗುತ್ತೆ ಅದಕ್ಕೆ ರಿಸ್ಟ್ರಿಕ್ಷನ್ ಮಾಡಲಿಲ್ಲ. ಯಾಕಂದರೆ ಮಕ್ಕಳ ಸಂತೆಲಿ ಮಕ್ಕಳು ಖುಷಿ ಪಡಬೇಕು. ಸೊ ಹಾಗೆ ಅವ್ನು ಏನಾದರೂ ತೊಗೊಳ್ಳಿ ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ. ಸೊ ಅವನು ಕೂಡ ತುಂಬ ಎಂಜಾಯ್ ಮಾಡ್ಕೊಂಡು ಮಕ್ಕಳು ಓಡಾಡ್ಕೊಂಡು ಏನೇನು ಬೇಕು ಅದೆಲ್ಲ ತೊಗೊಂಡ್ರು. ಮಕ್ಕಳು ಅಲ್ದೇ ತುಂಬ ಜನ ಔಟ್ ಸೈಡಿಂದ ಬಂದಿದ್ದರು. ಮಕ್ಳಿಗೆ ತುಂಬ ಎಂಕರೇಜ್ಮೆಂಟ್ ಇತ್ತು ಇದರಲ್ಲಿ.
ನಾವು ಓದೋ ಟೈಮಲ್ಲಿ ನಮಗೆ ಈ ಥರದ್ದೆಲ್ಲ ಅವಕಾಶನೇ ಇಲ್ಲ. ನಮಗೆ ನಮ್ಮ ಮಕ್ಕಳಿಗೆ ಈಗ ಅಂಥ ಅವಕಾಶಗಳು ಸಿಕ್ಕಿದೆ. ನಮ್ಮ ಮಕ್ಕಳು ಈ ಥರದ್ದೆಲ್ಲ ಕಲೀಲಿ ಅಂತ ಹೇಳ್ತಾ, ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ರೀತಿ ಸಪೋರ್ಟ್ ಮಾಡಿ, ಹಾಗೆ ಒಳ್ಳೊಳ್ಳೆ ಆ್ಯಕ್ಟಿವಿಟಿಗೆ ಎಂಕರೇಜ್ಮೆಂಟ್ ಮಾಡಿ. ನೀವು ಎಂಕರೇಜ್ಮೆಂಟ್ ಮಾಡಿದ್ರೆ ಒಳ್ಳೆ ರೀತಿ ಬೆಳೀತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.